ಪರಿಸರ ರಕ್ಷಣೆ, ಪರಿಸರ ರಕ್ಷಣೆ, ಹಸಿರೇ ಉಸಿರು, ಹಸಿರೇ ಉಸಿರು.
Vishwa Bharathi ಚಾನಲ್ ನೋಡ್ತಾ ಇರೋ ಪ್ರತಿಯೊಬ್ಬರಿಗೂ ನಮಸ್ಕಾರ. ಸಹಜವಾಗಿ ಬರ್ತ್ಡೇ ಅಂದರೆ ಮೋಜು, ಮಸ್ತಿ, ಎಣ್ಣೆ, ಗುಂಡು, ತುಂಡು ಯಾವಕ್ಕೂ ಕಡಿಮೆ ಇಲ್ಲ. ಆದರೆ ಹುಟ್ಟುಹಬ್ಬವನ್ನು, ಬರ್ತ್ಡೇನ ಈಗೂ ಆಚರಿಸ್ಕೊಳ್ಬೋದು ಅಂಥೇಳಿ ಒಬ್ಬ ಹೃದಯವಂತ ಪರಿಸರ ಪ್ರೇಮಿ, ಹಸಿರು ಕ್ರಾಂತಿಯ ರೂವಾರಿ ತೋರಿಸ್ಕೊಟ್ಟಿದ್ದಾರೆ. ಹಣ್ಣು ಬಿಡೋ ಗಿಡ ನೆಟ್ಟು ಸರಳತೆಗೆ ಸಾಕ್ಷಿಯಾಗಿದ್ದಾರೆ. ಅನ್ಯರ ಪಾಲಾಗಿದ್ದ ಸರ್ಕಾರಿ ಜಾಗದಲ್ಲಿ ಗಿಡ ನೆಟ್ಟು ಆ ಸರ್ಕಾರಿ ಜಾಗವನ್ನು ವಿದ್ಯಾಭ್ಯಾಸಕ್ಕೆ ಮುಡಿಪಿಟ್ಟ ವ್ಯಕ್ತಿತ್ವ ಇವರದ್ದು. ಬೆಂಗಳೂರು ನಗರ ಜಿಲ್ಲೆ ಯಲಹಂಕ ತಾಲೂಕಿನ ಬೆಟ್ಟಹಲಸೂರಲ್ಲಿದ್ದಾರೆ ಒಬ್ಬ ಹಸಿರು ಕ್ರಾಂತಿಯ ರೂವಾರಿ. ಅವರು ಯಾರು, ಅವರ ಬರ್ತ್ಡೇ ವಿಶೇಷಗಳೇನು, ಎಲ್ಲ ಬರ್ತ್ಡೇಗಳಿಗಿಂತ ಇವರ ಬರ್ತ್ಡೇ ಹೇಗೆಲ್ಲ ವಿಭಿನ್ನವಾಗಿತ್ತು, ಇಲ್ಲಿ ಪರಿಸರದ ಕಾಳಜಿ ಹೇಗಿತ್ತು, ಈ ಎಲ್ಲ ವಿಚಾರಗಳ ಬಗ್ಗೆ ಒಂದು ಸಣ್ಣ ಸುದ್ದಿ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಈಗ ನಮ್ಮ ಗ್ರಾಮಸ್ಥರು ಎಲ್ಲ ಪ್ರತಿಯೊಬ್ಬರು ಹೆಸರು ಹೇಳಕ್ಕೆ ಬರಲ್ಲ. ಈ ದಿನ ನಮ್ಮ ಹುಟ್ಟುಹಬ್ಬ ಆಚರಣೆ ಮಾಡಿದ್ದಾರೆ. ಜೊತೆಗೆ ಈಗ ನನಗೆ ಐವತ್ತೈದು ವರ್ಷ ಆಗಿದೆ. ಹಾಗಾಗಿ ನಮ್ಮ ತಂದೆ ತಾಯಿ ಸ್ಮರಣಾರ್ಥವಾಗಿ ನಾವಿಲ್ಲಿ ಸರ್ಕಾರಿ ನಮ್ಮ ಗೌರ್ಮೆಂಟ್ ಸ್ಕೂಲ್ನ ಜಾಗದಲ್ಲಿ ಒಂದು ಐವತ್ತೈದು ಸಸಿಗಳನ್ನು ನೆಡುವ ಮೂಲಕ ನಮ್ಮ ಒಂದು ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಾ ಇದ್ದೀವಿ ಸರ್. ಯಾಕಂದರೆ ಪರಿಸರ ಇಲ್ಲ ಅಂದರೆ ನಾವಿಲ್ಲ ಸರ್. ಈಗ ಬೇಸಿಗೆಯಲ್ಲಿ ನೋಡಿ, ಎಷ್ಟೇ ತಾಪಮಾನ ಇದ್ರೇನು ಒಂದು ಮರ ಬೆಳೆದಿತ್ತಂದರೆ ಆ ಮರದ ಕೆಳಗಡೆ ನೀವು ಅರ್ಧ ಗಂಟೆ ಕುತ್ಕೊಂಡ್ಬಿಟ್ರೆ ಎಷ್ಟು ದಣಿವಾಗ ದಣಿವೆ ಆಗಿದ್ರೂ ನಮಗೆ ಆರಾಮಾಗುತ್ತೆ. ಗಾಳಿ ಬಿ ನಮಗೆ ಬರೀ ಬಿಸಿಲಾಗ್ಬಿಟ್ರೆ ಕಷ್ಟ ಆಗುತ್ತೆ. ಎಷ್ಟೋ ಜನ ನಮ್ಮ ಕೊರೋನಾ ಬಂದಿದ್ದಂಥ ಕಾಲದಲ್ಲಿ ಮರ ಗಿಡಗಳೆಲ್ಲ ನಾಶ ಮಾಡಿ ಬೆಂಗಳೂರಿನಲ್ಲಿ ಉಸಿರಾಡೋ ಗಾಳಿನೂ ಇಲ್ದಿರ ಎಷ್ಟೋ ಸಾರಿ ಹಾಸ್ಪಿಟ್ಲ್ಗಳಲ್ಲಿ ಆಕ್ಸಿಜನ್ನು ಆಕ್ಸಿಜನ್ ಇಲ್ದಿರ ಎಷ್ಟೋ ಜನ ಸತ್ತರು.
ಹಾಗಾಗಿ ನಾವು ಮರ ಗಿಡಗಳನ್ನ ಬೆಳೆಸಿದ್ರೆ ನಮ್ಮ ದೇಶ ತಂಪಾಗಿರ್ತದೆ, ನಮ್ಮ ರಾಜ್ಯ ತಂಪಾಗಿರ್ತದೆ, ನಮ್ಮ ಊರು ತಂಪಾಗಿರ್ತದೆ. ಹಾಗಾಗಿ ನಾವು ಮುಂದಿನ ಪೀಳಿಗೆಗೆ ನಾವೇನೂ ಕೊಡೋಕ್ಕೆ ಬರೋಲ್ಲ ಸರ್. ನಾವು ಎಷ್ಟೇ ಆಸ್ತಿ ಮಾಡಿ ಅವ್ರು ಬುದ್ಧಿವಂತರಾದರೆ ಮಡ್ಕೊಬೋದು, ಇಲ್ಲಾಂದರೆ ಖಾಲಿ ಮಾಡ್ಬೋದು. ಅದೇ ಗಿಡ ಮರ ಬೆಳೆಸಿ ಯಾರೂ ನಾಶ ಮಾಡಲ್ಲ. ಆ ಗಿಡ ಮರನ ನೂರಾರು ಪಕ್ಷಿ ಪ್ರಾಣಿಗಳು ಅದರಲ್ಲಿ ಜೀವನ ಮಾಡ್ತವೆ. ಪಕ್ಷಿ ಪ್ರಾಣಿಗಳ ಸಂತತಿ ಜಾಸ್ತಿ ಆಗ್ತದೆ, ದನ ಕರುಗಳಿಗೆ ಮೇವು ಸಿಗ್ತದೆ. ಹಾಗಾಗಿ ಈ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಈ ನಮ್ಮ ಸರ್ಕಾರಿ ಶಾಲೆ ಭಾಗದಲ್ಲಿ ನಾವು ಗಿಡಗಳನ್ನು ನೆಡ್ತಾ ಈ ನಮ್ಮ ಹುಟ್ಟುಹಬ್ಬ ಆಚರಣೆ ಮಾಡ್ತಾಯಿದ್ವಿ.
ಮೊದಲಿಗೆ ಇವತ್ತು ಹುಟ್ಟುಹಬ್ಬ ಆಸ ಆಚರಿಸ್ಕೊಳ್ತಾ ಇರುವ ನಮ್ಮ ಬಿ ನಾಗರಾಜ್ ಬಾಬಣ್ಣವರು, ಮಾಜಿ ತಾಲೂಕು ಪಂಚಾಯತಿ ಸದಸ್ಯರು, ಇವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಈಗ ಮೊದಲು ಹೆಣ್ಣೊಂದು ಕಲಿತಾರೆ ಶಾಲೆಯೊಂದು ತೆರೆದಂತೆ, ಹಂಗೆ ಈಗ ಶಾಲೆಗೆ ಎಲ್ಲರೂ ಒಂದು ಸದಾವಕಾಶ ಕೊಡ್ತಾರೆ. ಯಾರ ಮನೆಗೂ ವಿದ್ಯಾವಂತರು ಇಲ್ಲ ಅನ್ನಂಗಿಲ್ಲ. ಹಂಗೆ ಈಗ ನಮಗೆ ಪರಿಸರ ಉಳಿಸ್ಬೇಕು ಅನ್ನೋದು ನಿಟ್ಟಿನಲ್ಲಿ ಯಾರಿಗೂ ಇಲ್ಲ. ಆದರೆ ಇವತ್ತು ಆ ಪರಿಸರ ಉಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಿಸ್ಕೊಂಡು ನಮ್ಮ ಈ ಒಂದು ಶಾಲೆ ಒಂದು ಶಾಲೆಗೆ ಹೋರಾಟ ಮಾಡಿ ಶಾಲೆ ಒಂದು ಜಾಗವನ್ನು ನಮ್ಮೂರ ಹಿರಿಯರೆಲ್ಲ ಉಳಿಸಿದ್ದಾರೆ. ಆ ಜಾಗದಲ್ಲೇ ನೆಡಬೇಕು ಅಂತೇಳಿ ಇವತ್ತು ಐವತ್ತೈದು ಗಿಡಗಳನ್ನು ಅವರ ಹುಟ್ಟುಹಬ್ಬಕ್ಕೆ ನೆಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ರೈತ ಸಂಘದ ನಾಯಕರಾದಂಥ ನಂಜುಂಡಣ್ಣವರು ಹಾಗೂ ನಮ್ಮ ಹಸಿರೇ ಉಸಿರು ಟ್ರಸ್ಟು ಅವರು ಕೋವಿಡ್ ಸಂದರ್ಭದಲ್ಲಿ ಅವ್ರ ಮನೆಯಲ್ಲೇ ಇದ್ರು, ಅವ್ರು ಬೇರೆ ವೃತ್ತಿ ಮಾಡ್ತಾಯಿದ್ರು. ಆದರೂ ನಾವು ಒಂದು ಹಸಿರಿಗೋಸ್ಕರ ಉಸಿರು ಅಂತ ಒಂದು ಸುಮ್ಮನೆ ಒಂದು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಇಟ್ಕೊಂಡ್ರೆ ಅದು ಎಲ್ಲ ಕಡೆ ಹೆಸರು ಬೆಳೆ ಎಮ್ ಆರ್ ಆಗಿ ಬೆಳೆದೈತೆ. ಹಾಗೆ ಅವರೆಲ್ಲರ ಸಹಯೋಗದೊಂದಿಗೆ ಇವತ್ತು ಸರಳವಾಗಿ ಈ ಒಂದು ಗಿಡ ನೆಡುವ ಮೂಲಕ ಒಂದು ಹುಟ್ಟುಹಬ್ಬನ ಆಚರಿಸ್ತಾ ಇದ್ದಾರೆ, ಅರ್ಥಪೂರ್ಣವಾಗಿ ಮಾಡ್ಕೊತಾ ಇದ್ದಾರೆ. ಅವರಿಗೆ ಸದಾಕಾಲ ಚೆನ್ನಾಗಿರಲಿ. ಅವ್ರ ತಂದೆಯವರೆಲ್ಲ ಊರಿಗೋಸ್ಕರ ಒಂದು ಯಾವುದೇ ಒಂದು ವಿಷಯವಾಗಲಿ ಕೆಚ್ಚದೆ ಆಗಿ ನಿಂತಿದ್ರು, ಹಾಗೇ ರೀ ಬಾಬಣ್ಣವ್ರು ನಿಂತ್ಕೊಂತಾರೆ ಅಂತ ನಮಗೊಂದು ಆಸೆ ಐತೆ. ಅವ್ರಿಗೆ ಅದೇ ರೀತಿ ನಿಂತ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಹುಟ್ಟುಹಬ್ಬಕ್ಕೆ ಅವ್ರಿಗೆ ಶುಭ ಕೋರ್ತಾ ಇದ್ದೀನಿ.
ಇವತ್ತು ನಾವಿಲ್ಲಿ ಗಿಡ ನೆಡ್ತಾ ಇದ್ದೀವಿ, ಹುಟ್ಟಹಬ್ಬ ಆಚರಿಸ್ತೀವಿ ಅಂದರೆ ಇಪ್ಪತ್ತು ವರ್ಷ ಸತತವಾಗಿ ಹೋರಾಟ ಮಾಡಿ ಈ ಭೂಮಿಯನ್ನು ಉಳಿಸಿ, ಇದೊಂದು ಜೋಮಲ್ ಕುಂಟೆ ಮತ್ತು ಸರ್ಕಾರಿ ಶಾಲೆ ಬೆಟ್ಟಹೊಸರು ಮೂರು ಜಾಗನ ಉಳಿಸಿರೋದು ಎಲ್ಲರಿಗೂ ಈ ಮೂಲಕ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ನಮ್ಮ ಬಾಬು ಸರ್ ಜೊತೆ ಸೇರಿ ಇಲ್ಲಿ ತನಕ ನಾಲ್ಕು ಲಕ್ಷಕ್ಕೆ ಹೆಚ್ಚು ಗಿಡ ಕೊಟ್ಟಿದ್ದೀವಿ ಮತ್ತು ನಾವೇ ನೆಟ್ಟಿದ್ದೀವಿ. ಒಂದು ಲಕ್ಷ ವಿದ್ಯಾರ್ಥಿಗಳಿಗೆ ಧ್ವಜಸ್ತಂಭ ಇರ್ಬೋದು, ರಾಷ್ಟ್ರನಾಯಕರ ಫೋಟೋ ಅನೇಕ ಸೇವೆ ಮಾಡಿದ್ದೀವಿ. ಅದಕ್ಕೆಲ್ಲರ ಸಹಾಯದಿಂದ ನಾವು ಕೆಲಸ ಮಾಡೋಕ್ಕಾಯ್ತು. ನಾವಾಗ ನಾವೇನು ಮಾಡೋಕ್ಕಾಗಲ್ಲ. ಫಸ್ಟು ಇಲ್ಲಿ ಯಾರು ಇದು ದುಡಿದಾರೋ ಅವ್ರಿಗೆಲ್ಲ ಸರ್ಕಾರ ಅಥವಾ ಸಂಘ ಸಂಸ್ಥೆಲ್ಲ ಗುರುತಿಸಿ ಅತ್ಯುತ್ತಮವಾದ ಅವ್ರಿಗೊಂದು ಸ್ಥಾನ ಕೊಡಬೇಕು, ಒಂದು ಪ್ರಶಸ್ತಿ ಘೋಷಣೆ ಮಾಡಬೇಕು. ಈ ಕೆಲಸ ಯಾರೂ ಮಾಡಲ್ಲ. ಇದು ರೋಲ್ ಕಾಲಲ್ಲಿ ನಾವೆಲ್ಲ ನಿಂತ್ಕೊಂಡಿದ್ದೀವಿ. ಅದು ಇಪ್ಪತ್ತು ವರ್ಷದ ಟೀಮ್ ಕೇಳಿ ನನಗೆ ಶಾಕ್ ಆಯಿತು. ಅನೇಕ ಸಂದರ್ಭಗಳಲ್ಲಿ ಇಂಥವ್ರನ್ನ ಸ್ಮರಿಸಬೇಕು, ಗುರುಸ್ಬೇಕು. ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಇವನ್ನೆಲ್ಲ ಗುರುಸಿ ಒಳ್ಳೆ ಪ್ರಶಸ್ತಿ ತಂದು ಕೊಡಲಿ, ಬೆಟ್ಟ ಒಳ್ಳೆ ಕೀರ್ತಿ ತಂದಿದ್ದಾರೆ. ಇವಾಗ ಬೆಟ್ಟ ನಿಲ್ದಾಣದಲ್ಲಿ ಕೂಡ ಧುಮುಕಿದ್ದಾರೆ, ಅದು ಕೂಡ ಯಶಸ್ವಿ ಆಗಲಿ. ನಮ್ಮ ಬಾಬಣ್ಣವ್ರಿಗೆ ಹೆಚ್ಚು ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನೀವಿನ್ನು at Vishwa Bharathi twenty four ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.